ಹಾಯ್ ಎಲ್ರಿಗೂ ನಮಸ್ಕಾರ. ನಾವಿವತ್ತು ಎಲ್ಲಿಗೆ ಹೋಗ್ತಿದ್ದೀವಿ ಗೊತ್ತಾ? ಬ್ಯಾಂಗ್ಳೂರ್ ಪ್ಯಾಲೇಸ್ಗೆ ಹೋಗ್ತಾ ಇದ್ದೀವಿ. ಇವಾಗ ಹೇಗಿದ್ದರೂ ರಜೆ ಟೈಮ್ ಇದ್ದಿದ್ದರಿಂದ ಬ್ಯಾಂಗ್ಳೂರಲ್ಲಿ ಸುತ್ತಾಡೋಣ ಅಂತ ಇದನ್ನು ಚೂಸ್ ಮಾಡ್ಕೊಂಡು ಹೋಗ್ತಿದ್ದೀವಿ. ನಮ್ಮ ಫ್ಯಾಮಿಲಿ ಮೆಂಬರ್ಸ್ ಕೆಲವೊಬ್ಬರು ಮೆಟ್ರೋಲಿ ಹೋಗಿರಲಿಲ್ಲ ಅಂತ ಹೇಳಿ ಮೆಟ್ರೋನ ಚೂಸ್ ಮಾಡಿ ಮೆಟ್ರೋ ಕಬ್ಬನ್ ಪಾರ್ಕ್ ಸ್ಟೇಷನಲ್ಲಿ ಇಳ್ಕೊಂಡ್ವಿ. ನೀವು ಬೇರೆನೂ ಟ್ರೈ ಮಾಡ್ಬೋದು, ಅಂದರೆ ಮಲ್ಲೇಶ್ವರಮಲ್ಲಿ ಮಂತ್ರಿ ಸ್ಕ್ವೇರಲ್ಲೂ ಇಳ್ಕೊಂಡು ಅಲ್ಲಿಂದ ಆಟೋಗಳಾಗಲಿ ಓಲಾ ಆಗಲಿ ಸಿಗುತ್ತೆ. ಈವನ್ ಬಸ್ಸಲ್ಲಿ ಕೂಡ ಹೋಗ್ಬೋದು. ನಾವು ಕಬ್ಬನ್ ಪಾರ್ಕ್ ಮೆಟ್ರೋ ಸ್ಟೇಷನಲ್ಲಿ ಇಳ್ಕೊಂಡು ಅಲ್ಲಿಂದ ಆಟೋ ಸಿಕ್ತು. 100 ರುಪೀಸ್ ಅಂತ ಚಾರ್ಜ್ ಮಾಡಿದ್ರು. ನಾವು ಫ್ಯಾಮಿಲಿ ಮೆಂಬರ್ಸ್ ಅಲ್ಲಿಗೆ ಹೋದ್ವಿ. ಅಲ್ಲಿ ಒಳಗಡೆ ಹೋದಾಗ ಪ್ಯಾಲೇಸ್ ಗ್ರೌಂಡ್ ತುಂಬ ಚೆನ್ನಾಗಿದೆ, ತುಂಬ ದೊಡ್ಡದಾಗಿದೆ. ಏನೇ ದೊಡ್ಡ ದೊಡ್ಡ ಫಂಕ್ಷನ್ಗಳೆಲ್ಲ ಮಾಡೋದಕ್ಕೂ ತುಂಬ ದೊಡ್ಡದಾಗಿ ಗ್ರೌಂಡ್ ಚೆನ್ನಾಗಿದೆ. ನಮಗೆ ಒಳಗಡೆ ಎಂಟ್ರಿಗೆ 240 ರುಪೀಸ್ ಅಂತ ಚಾರ್ಜ್ ಮಾಡ್ತಾರೆ. ಬಟ್ ಅದೇ 240 ರುಪೀಸ್ ನಮಗೆ ವರ್ತ್ ಅನ್ನಿಸ್ಲಿಲ್ಲ, ಯಾಕಂದರೆ ಮೈಸೂರು ಪ್ಯಾಲೇಸ್ ಥರ ತುಂಬ ದೊಡ್ಡದಾಗಿ ಕೂಡ ಅಲ್ಲಿ ಇಲ್ಲ, ತುಂಬ ಚಿಕ್ಕದಾಗಿದೆ. ಬಟ್ ಒಳಗಡೆ ನೋಡೋದಕ್ಕೆ ಚೆನ್ನಾಗಿದೆ. ಆಗಿನ ಕಾಲದಲ್ಲಿ ರಾಜರು ಯೂಸ್ ಮಾಡ್ತಿದ್ದಂಥ ಚೇರ್ ಆಗಲಿ, ಬಟ್ಟೆಗಳಾಗಲಿ, ಅವ್ರು ಯೂಸ್ ಮಾಡ್ತಿದ್ದ ಗೇಮ್ಸು, ಸ್ನೂಕರ್ಸ್ ಏನಿದೆ ಎಲ್ಲ ಆಡೋದಕ್ಕೆ ಇಟ್ಟಿರುವಂಥ ಇದನ್ನು ನೋಡ್ಬೋದು. ಮತ್ತು ಶ್ರೀಕಂಠದತ್ತ ಒಡೆಯರ್ ಆಫೀಸ್ ಯೂಸ್ ಮಾಡ್ತಿದ್ದು ಎಲ್ಲವೂ ಅಲ್ಲಿದೆ. ಬಟ್ ಅಷ್ಟು 240 ವರ್ತ್ ಅಂತ ಅನ್ನಿಸ್ಲಿಲ್ಲ. ಬಟ್ ಆದರೆ ತುಂಬ ಚೆನ್ನಾಗಿದೆ ಪ್ಲೇಸು. ಮುಂದೆ ಬೃಂದಾವನ ಕೂಡ ಇದೆ, ಅಂದರೆ ಪಾರ್ಕ್ ಥರ ಇದೆ. ಆದರೆ ಟೂರಿಸ್ಟ್ಗಳು ಒಳಗಡೆ ಹೋದೋರಿಗೆ ಮಾತ್ರ ಅಲ್ಲಿ ಎಂಟ್ರಿ. ಸೊ ಅಲ್ಲಿ ತುಂಬ ನೀಟಾಗಿ ಇಟ್ಟಿದ್ದಾರೆ, ತುಂಬ ಚೆನ್ನಾಗಿದೆ. ಫೋಟೋಸ್ಗಳು ತಗೊಳ್ಳೋದಕ್ಕೆ, ಫೋಟೋಸ್ ತಗೊಳ್ಳೋಕ್ಕೆಲ್ಲ ವ್ಯೂ ಪಾಯಿಂಟ್ ತುಂಬ ಚೆನ್ನಾಗಿದೆ. ನಾವು ಈವ್ನಿಂಗ್ ಹೋಗಿದ್ದರಿಂದ ತುಂಬ ಚೆನ್ನಾಗಿತ್ತು ವ್ಯೂವು, ತುಂಬ ಖುಷಿ ಆಯಿತು. ಬಟ್ ನಂಗೆ ಒಳಗಡೆ ಫೋಟೋಸ್ ತೆಗಿಯೋದಕ್ಕೆ ಅಲೋ ಆಗಲಿಲ್ಲ, ಯಾಕಂದರೆ ಅಲ್ಲಿ ಸೆಕ್ಯೂರಿಟೀಸ್ ಆಗಲಿ ಕ್ಯಾಮ್ರಾಗಳಾಗಲಿ ತುಂಬ ಇತ್ತು. ಸೊ ತೆಗಿಯೋದಕ್ಕೆ ಆಗಲಿಲ್ಲ. ಆದರೆ ಕೆಲವೊಂದು ಫೋಟೋಸ್ನ ತೆಗ್ದಿದ್ದೀನಿ. ನೀವು ಒನ್ ಡೇ ಟ್ರಿಪ್ ಅಂತ ಏನಾದರೂ ಪ್ಲ್ಯಾನ್ ಮಾಡಿದ್ರೆ ಬ್ಯಾಂಗ್ಳೂರ್ ಪ್ಯಾಲೇಸ್ಗೆ ವಿಸಿಟ್ ಮಾಡಿ, ತುಂಬ ಚೆನ್ನಾಗಿದೆ, ತುಂಬ ಖುಷಿ ಆಗುತ್ತೆ.